ಭಾರತದ ನವೀಕರಿಸಬಹುದಾದ ಇಂಧನ ವಲಯ ಕಳೆದ ವರ್ಷದ ಅಕ್ಟೋಬರ್ನಿಂದ ಈ ಸಾಲಿನ ಅಕ್ಟೋಬರ್ವರೆಗೆ ಗಮನಾರ್ಹ ಬೆಳವಣಿಗೆ ಸಾಧಿಸಿದೆ. ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯದ ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಭಾರತದ ಒಟ್ಟು ನವೀಕರಿಸಬಹುದಾದ ಇಂಧನ ಸ್ಥಾಪಿತ ಸಾಮರ್ಥ್ಯ 24.2 ಗಿಗಾವ್ಯಾಟ್ ಗಳಷ್ಟಾಗಿದೆ. ಕಳೆದ 2023ನೇ ಸಾಲಿನ ಅಕ್ಟೋಬರ್ನಲ್ಲಿ 178.8 ಗಿಗಾವ್ಯಾಟ್ ನಷ್ಟಿದ್ದು, ಈಗ 2024ನೇ ಸಾಲಿನ ಅಕ್ಟೋಬರ್ಗೆ 203.18 ಗಿಗಾವ್ಯಾಟ್ಗೆ ತಲುಪಿದೆ. ಪರಮಾಣು ಶಕ್ತಿ ಒಳಗೊಂಡಂತೆ ಪಳೆಯುಳಿಕೆಯೇತರ ಇಂಧನ ಸಾಮರ್ಥ್ಯ 2023ರಲ್ಲಿ 186.46ರಷ್ಟಿತ್ತು. ಆದರೆ ಪ್ರಸಕ್ತ ಸಾಲಿನಲ್ಲಿ ಇದು 211.36 ಗಿಗಾವ್ಯಾಟ್ಗೆ ಏರಿಕೆಯಾಗಿದೆ. ಅಲ್ಲದೆ ಸೌರ ವಲಯದಲ್ಲೂ ಕೂಡ ಗಮನಾರ್ಹ ಪ್ರಗತಿ ಸಾಧಿಸಲಾಗಿದ್ದು, 2023ನೇ ಸಾಲಿನಲ್ಲಿ 72.02 ಗಿಗಾವ್ಯಾಟ್ನಷ್ಟು ಇದ್ದದ್ದು, 2024ನೇ ಸಾಲಿನಲ್ಲಿ 92.12 ಗಿಗಾವ್ಯಾಟ್ಗೆ ತಲುಪಿದೆ ಎಂದು ಸಚಿವಾಲಯದ ಅಂಕಿಅಂಶದಲ್ಲಿ ತಿಳಿಸಲಾಗಿದೆ.